Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಏನು ಸ್ಪೆಷಲ್ ಮಾಡ್ತಿದ್ದೀನಿ ಗೊತ್ತಾ? ಕಡಲೆಕಾಯಿ ಬೀಜದಲ್ಲಿ ಒಂದು ಸಲಾಡ್, ಸೂಪರಾಗಿ ಒಂದು ಸಲಾಡ್ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಾಯಿರಿ, ಹಾಗೆ ನಿಮ್ಗೆ ಖುಷಿಯಾದರೆ ಒಂದು ಲೈಕ್ ಕೂಡ ಕೊಡಬೇಕು. ನೋಡಿ, ಕಡಲೆಕಾಯಿ ಬೀಜ ಇದೆ ನೋಡಿ, ಹಸಿ ಕಡಲೆಕಾಯಿ ಬೀಜ. ಅದನ್ನು ಒಂದು ಟೂ ಅವರ್ಸ್ ನೆನೆಸಿಡಿ. Two hours or three hours ನೆನೆಲಿ, ಚೆನ್ನಾಗಿ ನೆಂದಿರಲಿ ಅದು. ನೋಡಿ, ನೀರು ಹಾಕಿ ಅದನ್ನು ನೆನೆಸ್ತಾ ಇದ್ದೀನಿ. ನೆಂದಿದೆ, ಈಗ ತ್ರೀ ಅವರ್ಸ್ ಆಗಿದೆ. ಈಗ ಒಂದು ಕುಕ್ಕರ್ ತೆಗೆಯೋಣ. ಕುಕ್ಕರಲ್ಲಿ ಈ ಕಡಲೆಕಾಯಿ ಬೀಜ ಹಾಕೊಂಡು, ನಾನು ಒಂದು ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀನಿ ಅಷ್ಟೇ. ಕಡಲೆಕಾಯಿ ಬೀಜ ಹಾಕಿ ನೀರು ಹಾಕಬೇಕು. ಹಾಕ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಗ ಕಡಲೆಕಾಯಿ ಬೀಜಕ್ಕೆ ಉಪ್ಪು ಹಿಡಿಯುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನ್ನುತ್ತೆ ಅನಿಸುತ್ತೆ ತಿನ್ನುವಾಗ. ಇದಾದಮೇಲೆ ಕುಕ್ಕರ್ದು ಲಿಡ್ ಮುಚ್ಚಿಬಿಟ್ಟು ಎರಡು ವಿಷಿಲ್ ಬರಲಿ. ಒಂದು ಫುಲ್ ಫ್ಲೇಮಲ್ಲಿಡಿ, ಇನ್ನೊಂದು ಸಿಮ್ಮಲ್ಲಿಡಿ. ಹಾಗೆ ಎರಡು ವಿಷಿಲ್ ಬಂದಾಗ ನೋಡಿ ಈಗ ಚೆನ್ನಾಗಿ ಬೆಂದಿರುತ್ತೆ. ಬೆಂದಿರೋ ಕಡಲೆಕಾಯಿ ಬೀಜನ ಮಾತ್ರ ತೊಗೊಳ್ಳಿ, ಅದರ ನೀರು ಒಂಚೂರು ಇಲ್ಲದ ಹಾಗೆ ತೆಗೆದ್ಬಿಟ್ಟು ಒಂದು ಬೌಲಿಗೆ ಹಾಕ್ಕೊಳ್ಳಿ. ಆಮೇಲೆ ಅರ್ಧ ಕ್ಯಾರೆಟ್ ತುರಿದು ಹಾಕ್ತಿದ್ದೀನಿ. ನಾನು ಆಲ್ರೆಡಿ ಹೇಳಿದೆ ಚಿಕ್ಕ ಬೌಲಲ್ಲಿ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ ಅಂತ. ಅರ್ಧ ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಅರ್ಧ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಆದರೆ ಇದು ಕೂಡ ಎಲ್ಲವನ್ನು ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಈರುಳ್ಳಿ ಕೂಡ ಅರ್ಧ ಸಣ್ಣ ಸಣ್ಣದಾಗಿ ಹೆಚ್ಚಾಕಿದ್ದೀನಿ. ಅದ್ರ ಜೊತೆಗೆ ಸೌತೆಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಾದಮೇಲೆ ಅರ್ಧ ನಿಂಬೆ ಹೋಳ್ದು ರಸ ಹಾಕ್ತಾಯಿದ್ದೀನಿ, ಲೆಮನ್ ಜ್ಯೂಸ್ ಅದು. ಅದಾದಮೇಲೆ ಅರ್ಧ ಸ್ಪೂನ್ ಪೆಪ್ಪರ್ ಪೌಡ್ರು, ಆಮೇಲೆ ಅರ್ಧ ಸ್ಪೂನು ಜೀರಾ ಪೌಡರು, ಜೀರಿಗೆ ಪೌಡ್ರು, ಜೊತೆಗೆ ಚಾಟ್ ಮಸಾಲ ಅರ್ಧ ಸ್ಪೂನು ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೂರ್ದು ಫ್ಲೇವರು ಮೂರು ಥರ ಇರುತ್ತೆ, ಅದು ತಿನ್ನೋಕ್ಕೆ ಒಂದು ಮಜಾ ಅಂತ ಅನಿಸುತ್ತೆ. ನೋಡಿ, ಇದಿಷ್ಟು ಹಾಕಿಬಿಟ್ಟು ಒಂದು ಸ್ಪೂನು ಇದ್ರ ಜೊತೆಗೆ ಒಂದು ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಆಯಿಲ್ ಯಾವುದು ಮನೇಲಿ ನೀವು ಅಡುಗೆಗೆ ಯೂಸ್ ಮಾಡ್ತೀರಾ ಆ ಆಯಿಲ್ನ ಹಾಕ್ಕೊಳ್ಳಿ ಒಂದು ಸ್ಪೂನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಿ ತಿನ್ನಿ. ಏನು ಸೇ ಟೇಸ್ಟಿಯಾಗಿರುತ್ತೆ ಗೊತ್ತಾ, ಒಂದು ಡಿಫ್ರೆಂಟ್ ಟೇಸ್ಟ್ ಅನಿಸುತ್ತೆ. ಮಕ್ಕಳು ಸ್ಕೂಲಿಂದೆಲ್ಲ ಬರೋ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ ಈ ಥರ ಸ್ನ್ಯಾಕ್ಸ್ ಮಾಡ್ಕೊಂಡು ಕೊಟ್ಟರೆ ಅವ್ರಿಗೆ ಹೊಟ್ಟೆ ಹಸ್ಕೊಂಡು ಬಂದಿರ್ತಾರೆ, ಇಂಥದ್ದೆಲ್ಲ ಕೊಡುವಾಗ ತಿಂತಾರೆ, ಮಕ್ಕಳಿಗೆ ಪ್ರೋಟೀನೆಲ್ಲ ಸೇರುತ್ತೆ. ಆಗ ಇದನ್ನು ಟ್ರೈ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಗೆ ಮೀಟ್ ಮಾಡೋಣ. Take care, bye.